ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಇವ ಒಬ್ಬ ಹೇಳತ್ತಾನ್ರಿ, ಏನಂದ್ರೆ 100 ಕೋಟಿ ಗಳಿಸೋದು ಇಜಿ ಅಂತ. ಅವನ ಅವನ ಹೆಡ್ಲಿ ಕಿಶೆದಾಗ 10 ರೂಪಾಯಿ ಗಳಿಸೋದ ಈಜಿ ಆಗಿಲ್ಲ ಈ ಸದ್ಯ. ಇವ್ 100 ಕೋಟಿ ಗಳಿಸೋದು ಈಜಿ ಅಂತ. ನೀವು ಯಾವ ಯಾವ ದೇಶದವ ಯಾಮಲ್ಲ, 100 ಕೋಟಿ ಗಳಿಸೋದು ಈಜಿ ಅಂತ ನೀವು ಹೇಳತ್ತ. 10 ರೂಪಾಯಿ ಗಳಿಸಕ್ಕೆ ಮುಕ್ಕುಳಿ ಹರಿದು ಮೂರಿಗೆ ಏನಾಗ್ತಿರ್ತೈತಿ ಅಂತಾದ್ರೆ 100 ಕೋಟಿ ಅಂತ. ಆ ಥರ 1 ಕೋಟಿ ಸಿಕ್ಕರೆ ಸಾಯಿ ಮತ್ತ ಕುಂತು ತಿಂತೇವೆ ನಾವು ಹಳ್ಳ್ಯಾಗ. ಅಂದಾಗ ಈ ಸುಳಿ ಮಗ ನಮ್ಗೆ 100 ಕೋಟಿ ಗಳಿಸೋದು ಈಜಿ ಅಂತ. ಅದನ್ನು ಒಂದು ಇದನ್ನು ನೋಡಿನಿ. ಅವನು ಅವನ ಹೆಡ್ಲಿ ಅದು ಮತ್ತು 25 ವಯಸ್ಸದ ಜನರಿಗೆ ಅಂತ. ಅಂದ್ರೆ 25 ವಯಸ್ಸಾಗ ಇರ್ತಾರಲ್ಲ ಅವ್ರು ಈಗಿಂದ ಈಗ ಹಿಂಗೆ ಮಾಡ್ರಿ ಹಿಂಗೆ ಆಕತಿ ಅಂತ ಅವ ಹೇಳಿದಾನ. ಅವೇನು ತುನಿ ಅವ್ನ ಹಿಂದೆ ಏನೋ ಇರ್ತೈತಿ, ಅವ್ನು ಮಾಡಿದಾನು ನಡಿತೈತಿ. ನಮ್ಮಿಂದ ಏನಂತ ತುನ್ನಿಲ್ಲ ಏನಿಲ್ಲ, ನಾವೆಲ್ಲಿ 100 ಕೋಟಿ ಗಳಿಸೋನು? 100 ಕೋಟಿ ಗಳಿಸ್ಬೇಕಂತ 100 ಕೋಟಿ 25 ವರ್ಷಕ್ಕೆ ತುನ್ನಿ 100 ಕೋಟಿ ಆಕೈತಿ. 10 ರೂಪಾಯಿ ಗಳಿಸಿದ ಮ್ಯಾಗ ಅವನವ್ನ ಹೆಡ್ಲಿ ಕಾಸಿಡಿ 20 ರೂಪಾಯಿ ಗುಟ್ಕಾ ತಿಂದು ಉಗುಳ್ತಿರ್ತಾವು. 100 ಕೋಟಿ ಗಳಿಸ್ಬೇಕಾದ್ರೆ ಮುಕ್ಕುಳಿ ಹರಿದು ಮೂರಿಗೆ ಏನಾಕೈತಿ ನೋಡಿರಿ, ಯೋಚನೆ ಮಾಡಿರಿ. 25 ವಯಸ್ಸಕ್ಕೆ ನೀವು 100 ಕೋಟಿ ಗಳಿಸೋರು ಯಾರು ಇದ್ರೆ ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಗಳಿಸ್ರಂತ್ರಿ ಭಾಳ ಚಲೋ. ಗಳಿಸ್ಲಿಕ್ಕೆ ಅಟ ಇದ್ದಿದ್ರಾಗರ ಚಂದಮ್ಗೆ ಇರ್ರಿ. ಅದು ಇಲ್ಲಂದ್ರೆ ಅದ್ರಾಗ ಒಟ್ಟು ಚಂದಮ್ಗೆ ಇರ್ರಿ. ಏನೂ ಇಲ್ಲಂದ್ರೆ ಅಂತಿ ದುಡಿದು ತಿನ್ರಿ. ಬರ್ನು ಸಬ್ಸ್ಕ್ರೈಬ್ ಮಾಡಿರಿ. ಅವೇನೋ ಹೇಳಿದಾನು 100 ಕೋಟಿ ಅಂತ, ಆ ಸುಳಿ ಮಗ ಯಾವ 100 ಕೋಟಿ ಗಳಿಸ್ಬೋದಂತ 25 ವರ್ಷದ ಜನರಿಗೆ, ಅಂದ್ರೆ 25 ವಯಸ್ಸಿದ್ದವ್ರಿಗೆ ಅವಂದು ಟಿಪ್ಸ್ ಅಂತಿದು. ನಾನು ತುನ್ನಿ ಟಿಪ್ಸ್ ತೊಗೊಂಡು ನೀನು ಇತ್ರ ಕಟ್ಟು 100 ಕೋಟಿ, 100 ಕೋಟಿ ಕೆಲಸ ಆಗೋದಿಲ್ಲ.